ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯ ಆರಂಭದಲ್ಲಿ ನರಸಿಂಹನ ನಖಸ್ತುತಿಯನ್ನು ಪಠಿಸಬೇಕು. ಆ ನಖಸ್ತುತಿಯಲ್ಲಿ ಆ ನರಸಿಂಹದೇವರ ಉಗುರುಗಳು ವಜ್ರಾಯಿಂದ ತೀಕ್ಷ್ಣವಾಗಿರತಕ್ಕಂತಹ ಉಗುರುಗಳಿಂದ ಹಿರಣ್ಯಕಶಿಪು ಎಂಬ ಮತ್ತಗಜವನ್ನು ಸಿಡಿದವ ನರಸಿಂಹ. ಅದನ್ನೇ ವಾದಿರಾಜರು ಹೇಳ್ತಾರೆ, ದಂಭೋಳಿ ತೀಕ್ಷ್ಣನಖ ಸಂಭೇದಿತೀಂದ್ರರಿಪು ಕುಂಭೀಂದ್ರ ಪಾಹಿ ಕೃಪಯಾ ಸ್ತಂಭಾರ್ಕ ಸ್ತಂಭಾರ್ ಸ್ತಂಭಾರ್ಕಸಾಸಹನ ಡಿಂಬಾಯ ದತ್ತವರ ಗಂಭೀರನಾದ ನೃಹರೇ. ಅಂಭೋದಿ ಜಾನುಸರಣಾಂಭೋಜ ಭೂಪವನ ಕುಂಭೀನ ಶೇಷ ಖಗರಾಟ್ ಕುಂಭೀಂದ್ರ ಕೃತ್ತಿಧರ ಜಂಭಾರಿ ಷಣ್ಮುಖ ಮುಖಾಂಭೋರುಹಾಭಿನುತಮಾಂ. ದಶಾವತಾರ ಸ್ತುತಿಯಲ್ಲಿ ವಾದಿರಾಜರು ನರಸಿಂಹನನ್ನು ವರ್ಣನೆ ಮಾಡ್ತಾ ಇದೇ ನಖಸ್ತುತಿಯ ವಿಚಾರವನ್ನು ಹೇಳ್ತಾರೆ. ಆ ದಂಭೋಲಿಯಂತೆ ತೀಕ್ಷ್ಣವಾಗಿರತಕ್ಕಂತಹ ನಖಗಳು, ವಜ್ರಾಯುಧಂತೆ ತೀಕ್ಷ್ಣವಾಗಿರತಕ್ಕಂತಹ ಉಗುರುಗಳಿಂದ ಆ ಜಂಭಾರಿ ಇಂದ್ರರಿಪು ಕುಂಭೀಂದ್ರ, ಇಂದ್ರರಿಪು ಕುಂಭೀಂದ್ರ, ಆ ಇಂದ್ರ ರಿಪು ಆಗಿರತಕ್ಕಂತಹ ಹಿರಣ್ಯಕಶಿಪು ಎಂಬ ಕುಂಭೀಂದ್ರ ಮತ್ತಗಜವನ್ನು ಸಿಡಿದಂತಹ ನರಸಿಂಹ ಅಂತೆಂಬುದಾಗಿ ವರ್ಣನೆ ಮಾಡ್ತಾರೆ. ಅಂತಹ ನರಸಿಂಹನ ಸ್ತೋತ್ರವನ್ನು ಇಲ್ಲಿ ನಖಸ್ತುತಿಯಲ್ಲಿ ಮಾಡಿದ್ದಾರೆ. ನರಸಿಂಹನ ಒಂದು ರೂಪವೇ ವಿಚಿತ್ರವಾಗಿರುವಂಥದ್ದು. ರಾಘವೇಂದ್ರ ಗುರುಸಾರ್ವಭೌಮರು ತಮ್ಮ ದಶಾವತಾರ ಸ್ತುತಿಯಲ್ಲಿ ನರಸಿಂಹನನ್ನು ವರ್ಣನೆ ಮಾಡ್ತಾ ಒಂದು ಅಂಶವನ್ನು ಹೇಳ್ತಾರೆ. ತಾವಕಂ ನರಹರೇರತಿ ನರಹರೇತಿ ವಿರುದ್ಧಂ ವೇಷಧಾರಣಮಿದಂ ತನುತೇನಃ ಅತ್ಯಸಂಘಟಿತ ಕರ್ಮ ಚ ಕೃತ್ವಾ ಪಾಲಯೇ ಪ್ರಣತಮಿತ್ಯುಪದೇಶಂ. ಹೇ ಲಕ್ಷ್ಮೀ ನರಸಿಂಹದೇವ, ನೀನು ಅತ್ಯಂತ ವಿರುದ್ಧವಾಗಿರತಕ್ಕಂತಹ ರೂಪವನ್ನು ಧಾರಣ ಮಾಡಿದ್ದೀಯ. ಪಾಲನ ವಿಷಯದಲ್ಲಿ ಅದು ಅತ್ಯಂತ ವಿರುದ್ಧವಾಗಿರತಕ್ಕಂತಹ ರೂಪ, ರಕ್ಷಣೆ ಮಾಡಬೇಕಾದವನು ಅಂಥವನು ನೀನು ಘೋರವಾಗಿರತಕ್ಕಂತಹ ನರಸಿಂಹ ರೂಪವನ್ನು ಧಾರಣ ಮಾಡಿದ್ದೀಯ. ಪಾಲಕನಾದವ ಯಾವತ್ತೂ ಶಾಂತ ರೂಪನಾಗಿರಬೇಕು, ಪಾಲನೆ ಮಾಡತಕ್ಕಂಥವನು. ಸಂಹಾರ ಮಾಡತಕ್ಕಂಥವನು ಘೋರ ರೂಪಿಯಾಗಿರಬೇಕು. ಇದು ಲೋಕದಲ್ಲಿ ನಮಗೆ ಕಂಡಿರುವಂಥದ್ದು. ಪಾಲಕನು ಶಾಂತರೂಪನಾಗಿರುವಂಥದ್ದು, ಹಾಗೆಯೇ ಈ ಸಂಹಾರಕನು ಘೋರ ರೂಪಿಯಾಗಿರುವಂಥದ್ದು. ಇದು ಲೋಕದಲ್ಲಿ ಪ್ರಸಿದ್ಧ. ಇದಕ್ಕೆ ವ್ಯತಿರಿಕ್ತವಾಗಿ ನೀನು ಪ್ರಹ್ಲಾದನನ್ನು ಪಾಲನೆ ಮಾಡಲಿಕ್ಕೋಸ್ಕರವಾಗಿ ಆ ಪಾಲಕನಿಗೆ ಘೋರ ರೂಪ, ಘೋರವಾಗಿರತಕ್ಕಂಥ ರೂಪ, ಅಂತಹ ಒಂದು ಘೋರ ರೂಪ, ಸಂಹಾರಕನಿಗೆ ಶಾಂತ ರೂಪ, ಇದು ಅತ್ಯಂತ ವಿರುದ್ಧವಾಗಿರುವಂಥದ್ದು. ಪಾಲಕನಿಗೆ ಘೋರ ರೂಪ ಮತ್ತೆ ಸಂಹಾರಕನಿಗೆ ಶಾಂತ ರೂಪ, ಇದು ಅತ್ಯಂತ ವಿರುದ್ಧವಾಗಿರತಕ್ಕಂತಹ ರೂಪ. ಇಂತಹ ರೂಪವನ್ನು ನೀನು ಧಾರಣೆ ಮಾಡುವಂಥದ್ದು ಅತಿ ವಿರುದ್ಧ ಅಲ್ವಾ? ಘೋರ ರೂಪದಿಂದ ಹಿರಣ್ಯಕನನ್ನು ಸಂಹಾರ ಮಾಡಿದೆ ಎಂಬುದು ಸರಿ, ಆದರೆ ಘೋರ ರೂಪದಿಂದ ಪ್ರಹ್ಲಾದನನ್ನು ಕಾಪಾಡಿದೆಯಲ್ಲ. ಹೀಗೆ ನಿನ್ನ ಸಂಹಾರ ರೂಪವೇ ಪಾಲಕವಾಗಿರುವಂಥದ್ದು ಅತ್ಯಂತ ವಿರುದ್ಧವಾಗಿರುವಂಥದ್ದು. ತಾವಕಂ ನರಹರೇತಿ ವಿರುದ್ಧಂ ವೇಷಧಾರಣಮಿದಂ ತನುತೇನಃ. ಪ್ರಹ್ಲಾದರಾಜನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂತಹ ರೂಪ ಅದು ಶಾಂತವಾಗಿರಬೇಕು. ಆದರೆ ನೀನು ಆ ಘೋರವಾಗಿರತಕ್ಕಂತಹ ನರಸಿಂಹನ ರೂಪವನ್ನು ಧಾರಣ ಮಾಡಿ ಪ್ರಹ್ಲಾದನನ್ನು ಕಾಪಾಡಿದ್ದೀಯಾ.
ಹೀಗೆ ಈ ಸಂಹಾರ ರೂಪವೇ ಪಾಲಕ ಅಂತ ಹೇಳುವಂಥದ್ದು ಅತ್ಯಂತ ವಿರುದ್ಧವಾಗಿರುವಂಥದ್ದು. ಮನುಷ್ಯನಿಗೆ ಸಿಂಹದ ರೂಪ, ಸಿಂಹಕ್ಕೆ ಮನುಷ್ಯನ ರೂಪ ಅತ್ಯಂತ ವಿರುದ್ಧವಾಗಿರುವಂಥದ್ದು. ನೀನು ನರನೂ ಆಗಿದ್ದೀಯಾ, ಸಿಂಹನೂ ಆಗಿದ್ದೀಯಾ. ಹೀಗೆ ಈ ನಿನ್ನ ಆಕೃತಿ ಅತ್ಯಂತ ವಿರುದ್ಧವಾಗಿರುವಂಥದ್ದು. ಹೀಗೆ ಸಿಂಹ ವ್ಯಾಪಾರ ಮತ್ತು ನರಪ್ರಕಾರಗಳಿಂದ ಅತ್ಯಂತ ವಿರುದ್ಧವಾಗಿರತಕ್ಕಂತಹ ರೂಪವನ್ನು ಧರಿಸಿ ಅತ್ಯಂತ ವಿರುದ್ಧವಾಗಿರತಕ್ಕಂತಹ ಕರ್ಮವನ್ನು ಮಾಡ್ತಾ ಇರತಕ್ಕಂತಹ ನೀನು ಭಕ್ತರಿಗೋಸ್ಕರವಾಗಿ ಯಾವುದೇ ದುರ್ಘಟವಾದ ಕಾರ್ಯವನ್ನು ಮಾಡಲು ಸಿದ್ಧವಿರುವುದನ್ನು ತೋರಿಸಿದ್ದೀಯಾ ಎಂಬುದಾಗಿ ರಾಘವೇಂದ್ರ ಗುರು ಸಾರ್ವಭೌಮರು ಆ ದಶಾವತಾರ ಸ್ತೋತ್ರದಲ್ಲಿ ನರಸಿಂಹನನ್ನು ವರ್ಣನೆ ಮಾಡುವಾಗ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ ನೈವೇಶತುಸ್ತೆ ಸಮಂ ಪಶ್ಯಾಮ್ಯುತ್ತಮ ವಸ್ತು ದೂರತರತೋ ಪಾಸ್ತಂರಸೋ ಯೋಷ್ಟಮಃ. ಯದ್ರೋಷೋತ್ಕರ ದಕ್ಷ ನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗವಸಿತಾ ಬ್ರಹ್ಮೇಶ ಶುಕ್ರೋತ್ಕರಾಹ. ಲಕ್ಷ ಲಕ್ಷ್ಮೀಕಾಂತ ಲಕ್ಷ್ಮೀರಮಣಾಗಿರ್ತಕ್ಕಂತಹ ನರಸಿಂಹನೇ, ಬ್ರಹ್ಮ ಪೂರ್ವಕಲ್ಪದ ಅನೇಕ ಬ್ರಹ್ಮರು, ಈಶಾ ಅನೇಕ ರುದ್ರರು, ಶಕ್ರ ಅನೇಕ ಇಂದ್ರರು ಮುಂತಾದವರ ಉತ್ಕರಾಹ ಸಮೂಹಗಳು, ಯತು ಯಾರ ರೋಷ ಕೋಪದಿಂದ ಉತ್ಕರ ಮೇಲೆದ್ದ ಕಿರಣವುಳ್ಳ ದಕ್ಷ ಬ್ರಹ್ಮಾಂಡವನ್ನೇ ಸುರಲು ಸಮರ್ಥವಾದ ನೇತ್ರ ಹಣೆಗಣ್ಣಿನ ಕುಟಿಲ ವಕ್ರವಾದ ಪ್ರಾಂತ ಕೊನೆಯಿಂದ ಉತ್ಥಿತ ಎದ್ದು ಬಂದ ಅಗ್ನಿ ಬೆಂಕಿಯ ಸ್ಫುರತ್ ಹೊಳೆಯುವ ಖದ್ಯೋತೋಪಮ ಗಾತ್ರದಲ್ಲಿ ಕೇವಲ ಮಿಣುಕು ಹುಳದಂತೆ ಇದ್ದರೂ ಪ್ರಖರತೆಯಲ್ಲಿ ಸೂರ್ಯನಂತೆ ಇರತಕ್ಕಂತಹ ವಿಸ್ಫುಲಿಂಗ ಕಿಡಿಗಳಿಂದ ಭಸಿತಾಹ ಬುದಿಯಾದರೋ ಯಹ ಯಾರು ಅಷ್ಟಮಃ ರಸಃ ಅಷ್ಟಮರಸ ಎನಿಸಿರುವನೋ ಈಶಿತುಹು ಸೃಷ್ಟ್ಯಾದಿ ಸಕಲ ವಿಷಯದಲ್ಲಿಯೂ ಸಮರ್ಥನಾದ ತೇ ಅಂತಹ ನಿನಗೆ ಸಮಂ ಸಮಾನವಾದದ್ದನ್ನು ಸಮಂತತಃ ಎಲ್ಲೆಡೆಯಲ್ಲಿಯೂ ಕಲೆಯನ್ನಪಿ ಹುಡುಕಿದರೂ ನೈವ ಪಶ್ಯಾಮಿ ಸರ್ವಥಾ ಕಾಣಲಾರೆ. ಯಹ ಯಾವ ಅಷ್ಟಮರಸಃ ಅಷ್ಟಮರಸವೆನಿಸುತ್ತದೆಯೋ ಉತ್ತಮ ವಸ್ತು ನಿನಗಿಂತ ಉತ್ತಮವಾದ ಆ ವಸ್ತು ದೂರತರತಃ ಬಹುದೂರದಲ್ಲಿಯೇ ಅಪಾಸ್ತಂ ಇಲ್ಲ ಅಂತ ಅನಿಸಿದೆ. ಹೇ ಲಕ್ಷ್ಮೀರಮಣನಾಗಿರತಕ್ಕಂತಹ ನರಸಿಂಹನೇ, ಅನಾದಿ ಕಾಲದಿಂದ ಪೂರ್ವಕಲ್ಪಗಳಲ್ಲಿ ಆಗಿ ಹೋದಂತಹ ಎಲ್ಲ ಬ್ರಹ್ಮರನ್ನು, ರುದ್ರರನ್ನು, ಇಂದ್ರರನ್ನು, ಇನ್ನುಳಿದ ಯಾವ ದೇವತೆಗಳನ್ನು ಪ್ರಳಯ ಕಾಲದಲ್ಲಿ ಕೋಪದಿಂದ ಉರಿಯುವ ನಿನ್ನ ಹಣೆಗಣ್ಣಿನ ಒಂದು ಸಣ್ಣ ಕಿಡಿ ಗಾತ್ರದಲ್ಲಿ ಮಿಳು ಮಿಣುಕು ಹುಳದಷ್ಟಿದ್ದರೂ ಕೂಡ ಮಿಣುಕು ಹುಳದಷ್ಟಿದ್ದರೂ ಕೂಡ ಅದರ ಪ್ರಖರತೆ ಎಷ್ಟಿರುತ್ತೆ ಅಂದರೆ ಸೂರ್ಯನ ಹಾಗೆ ಇರುತ್ತೆ. ಒಂದು ಸಣ್ಣ ಕಿಡಿ, ಹಣೆಗಣ್ಣಿನ ಸಣ್ಣ ಕಿಡಿ, ಅದು ಗಾತ್ರದಲ್ಲಿ ಮಿಣುಕು ಹುಳದಷ್ಟಿದ್ದರೂ ಕೂಡ ಪ್ರಖರತೆಯಲ್ಲಿ ಸೂರ್ಯನಷ್ಟು ಇರುವಂಥದ್ದು. ಅದು ಕ್ಷಣದಲ್ಲಿ ಬೂದಿ ಮಾಡ್ತದೆ. ಹಾಗಾಗಿ ಎಲ್ಲ ದೇವತೆಗಳಿಗಿಂತಲೂ ನೀನೇ ಸರ್ವೋತ್ತಮ. ನಿನಗೆ ಸಮನಾಗಿರತಕ್ಕಂಥವರು ಎಲ್ಲೂ ಇಲ್ಲ. ಎಷ್ಟು ಹುಡುಕಿದರೂ ಕೂಡ ಸಿಗುವುದಿಲ್ಲ. ಎಷ್ಟು ಅಧ್ಯಯನ ಮಾಡಿದರೂ, ಯಾವ ಶಾಸ್ತ್ರದಲ್ಲಿ ವರ್ಣಿಸಿದರೂ ಕೂಡ ನಾನು ಅದನ್ನು ಕಂಡಿಲ್ಲ. ಆದ್ದರಿಂದ ನಿನಗಿಂತವಾಗಿರತಕ್ಕಂತಹ ಒಂದು ಉತ್ತಮವಾಗಿರತಕ್ಕಂತಹ ವಸ್ತು ಅದು ಅಷ್ಟಮ ರಸವೇ ಸರಿ ಅಂತ ಹೇಳ್ತಾರೆ. ಅದು ಅಷ್ಟಮ ರಸವೇ ಸರಿ. ಎಂಟನೇ ರಸ ಇಲ್ಲ, ಏಳನೇ ರಸವೇ ಇಲ್ಲ ಅಂತಾದ್ಮೇಲೆ ಎಂಟನೇ ರಸ ಎಲ್ಲಿಂದ ಬರಬೇಕು? ರಸಗಳು ಆರಿರುವಂಥದ್ದು, ರುಚಿಗಳು ಆರೇ ರಸಗಳು ಅಂತ ಪ್ರಸಿದ್ಧ. ಮಧುರ, ಆಮ್ಲ, ಲವಣ, ಕಟು, ಕಷಾಯ, ತಿಕ್ತ, ಈ ರೀತಿಯಾಗಿ ಆರು ರಸಗಳಿರುವಂಥದ್ದು. ಏಳನೇ ರಸ ಎಂಬುದು ಇಲ್ಲ ಅಂತಾದ್ಮೇಲೆ ಇನ್ನು ಅಷ್ಟಮ ರಸ ಎಲ್ಲಿಂದ ಬರಬೇಕು? ಹಾಗೆ ನಿನಗೆ ಸಮಾನರಿಲ್ಲ. ಸಮಾನರೇ ಇಲ್ಲ ಅಂತಾದ್ಮೇಲೆ ಉತ್ತಮರಿರುವುದು ಅದು ಅತ್ಯಂತ ಅಸಂಭಾವಿತ. ಸಮಾನರೇ ಇಲ್ಲ ಅಂತಾದ್ಮೇಲೆ, ಏಳನೇ ರಸವೇ ಇಲ್ಲ ಅಂತಾದ್ಮೇಲೆ ಎಂಟನೇ ರಸ ಇರ್ಲಿಕ್ಕೆ ಸಾಧ್ಯನಾ? ಹಾಗೆ ಸಮಾನರೇ ಇಲ್ಲ ಅಂತ ಆದ್ಮೇಲೆ ಉತ್ತಮರಿರುವುದಂತೂ ಅತ್ಯಂತ ಅಸಂಭಾವಿತ. ನ ತತ್ಸಮಃ ಅಸ್ತಿ ಅಭ್ಯಧಿಕಃ ಕುತೋನ್ಯಃ. ನಿನಗೆ ಸಮಾನನಾಗಿರ್ತಕ್ಕಂತಹ ವ್ಯಕ್ತಿ ಯಾರೂ ಇಲ್ಲ. ಪ್ರಳಯ ಕಾಲದಲ್ಲಿ ಈ ದೇವತೆಗಳೆಲ್ಲ ತಮ್ಮ ಉತ್ತಮರಲ್ಲಿ ಲಯ ಹೊಂದುವಂಥದ್ದು ಪ್ರಸಿದ್ಧ. ಆದರೆ ಅದು ಬ್ರಹ್ಮಾಂಡ ನಾಶಾನಂತರ ಹೊರಗೆ ನಡೆಯುವಂಥದ್ದು. ಆ ದೇವತೆಗಳ ಲಯ ಬ್ರಹ್ಮಾಂಡದೊಳಗೆ ಆ ಶ್ರೀಹರಿಯ ಸಂಕರ್ಷಣ ಮೂರ್ತಿ, ಅದೇ ನರಸಿಂಹ ಮೂರ್ತಿ, ಅದರಿಂದ ನಡೆಯುವಂಥದ್ದು. ರುದ್ರಾದಿ ದೇವತೆಗಳು ಅವರವರ ಉತ್ತಮರಲ್ಲಿ ಲಯವನ್ನು ಹೊಂತಾರೆ.
ಹೀಗೆ ಈ ಅನೇಕ ರೂಪವುಳ್ಳಂತಹ ದೇವತೆಗಳಿಗೆ ಅನೇಕ ಬಾರಿ ಲಯ ಎಂಬುದು ಇದೆ ಇದೆ. ಆದರೆ ಅಂತಹ ಲಯ ನಿನಗೆ ಇಲ್ಲ. ಅಂತಹ ನೇತ್ರ ನಿನ್ನದು ಅಂತ. ನಿನ್ನ ಕಣ್ಣಿನ ಒಂದು ಕಿಡಿಯಿಂದ ಇಂದ್ರಾದಿ ದೇವತೆಗಳೆಲ್ಲ ಸುಟ್ಟು ಬೂದಿಯಾಗಿ ಬಿಡಬಹುದು. ಅಂತಹ ನೇತ್ರದ ಕಿಡಿ. ಹಿಂದಿನ ಶ್ಲೋಕದಲ್ಲಿ ನಖದ ಬಗ್ಗೆ ಹೇಳಿದ್ದು, ಈ ಶ್ಲೋಕದಲ್ಲಿ ನೇತ್ರದ ಬಗ್ಗೆ ಹೇಳ್ತಾ ಇರುವಂಥದ್ದು. ಹಾಗಾದರೆ ಇದು ನಖಸ್ತುತಿಯ ಅಂದರೆ ಇದು ನಖಸ್ತುತಿಯೋ ಹೌದು. ನೇತ್ರ ಅಂದರೆ ನಖ ಅಂತೂ ಅರ್ಥ ಇದೆ. ಪರಮಾತ್ಮನ ಯಾವುದೇ ಅವಯವಗಳಿಗೆ ಭೇದ ಇಲ್ಲ, ನಖಕ್ಕೂ ನೇತ್ರಕ್ಕೂ ಭೇದ ಇಲ್ಲ. ಆದ್ದರಿಂದ ಈ ಪದ್ಯವೂ ಕೂಡ ನೇ ನಖಸ್ತುತಿಯೇ. ನೇತ್ರ ಅಂದರೆ ಆ ಹಿರಣ್ಯಕಶಿಪುವನ್ನ ಆ ಸಂಹಾರ ಮಾಡಿ ಅವನ ಉದರೊಳಗಿದ್ದಂತಹ ಕರುಳಮಾಲೆಯನ್ನ ನೃಸಿಂಹ ತನ್ನ ಕೊರಳಿಗೆ ತೊಡಸಿಕೊಂಡಲ್ಲ, ಅದಕ್ಕೆ ಸಾಧನವಾಗಿರುವಂಥದ್ದು ಯಾವುದು? ನಖ. ಈ ನಖ ನಯತೇಹೇ ಕರಣೆ ಸ್ಟನ್ ಪ್ರತ್ಯಯ ಬಂದು ನಖ ಅಂತಾಗಿದೆ. ಹ್ಮ್ ಹಾಗಾಗಿ ದೇವತೆಗಳನ್ನ ನರಸಿಂಹ ಸಂಹಾರ ಮಾಡುವಂಥದ್ದು ಅದು ಪ್ರಳಯ ಕಾಲದಲ್ಲಿ, ಅದು ಪ್ರೀತಿಯಿಂದ ಮಾಡುವಂಥದ್ದು. ಹ್ಮ್ ಯಾಕಂದ್ರೆ ಅವರನ್ನು ಬೇಗನೆ ಮೋಕ್ಷಕ್ಕೆ ಒಯ್ಯಬೇಕು ಅಂತ ಪ್ರೀತಿಯಿಂದ. ಆ ಕೋಪ ಅದು ಕ್ಷಮಾತ್ಮಕವಾಗಿರ್ತಕ್ಕಂತಹ ಕೋಪ, ಮಂಗಳಕರವಾಗಿರ್ತಕ್ಕಂತಹ ಸಂಹ ಅದು ಸಂಹಾರ. ಆದ್ದರಿಂದ ಇದು ಮಂಗಳಾಚರಣೆ. ಈ ನೇತ್ರದ ವರ್ಣನೆಯನ್ನು ಮಾಡಿದರೂ ಕೂಡ ಇದು ನಖಸ್ತುತಿಯೇ. ಯಾಕೆಂದ್ರೆ ಪರಮಾತ್ಮನ ಅವಯವಗಳಲ್ಲಿ ಯಾವುದೇ ಭೇದ ಇಲ್ಲ. ಆದ್ದರಿಂದ ಇದನ್ನ ನಖಸ್ತುತಿಯ ನಖಸ್ತುತಿಗೆ ಸಂಬಂಧಪಟ್ಟದ್ದು ಅಂತ ನಾವು ತಿಳ್ಕೊಳ್ಬಹುದು. ಹಾಗಾಗಿ ಕೆಲವರು ಇದನ್ನ ನಖಸ್ತುತಿ ಅಂತ ಹೇಳುವುದಿಲ್ಲ, ನಖದ ವರ್ಣನೆ ಇಲ್ಲ ಅಂತ. ಆದರೆ ನರಸಿಂಹನ ನಖಕ್ಕೂ ಭೇದ, ನೇತ್ರಕ್ಕೂ ಭೇದ ಇಲ್ಲದಿರುವುದರಿಂದ ಇದನ್ನು ಕೂಡ ನಖಸ್ತುತಿ ಅಂತ ಹೇಳ್ಬೋದು. ಇಲ್ಲಿ ಲಕ್ಷ್ಮೀಕಾಂತ ಲಕ್ಷ್ಮೀರಮಣನಾಗಿರತಕ್ಕಂತಹ ನರಸಿಂಹನೇ, ಬ್ರಹ್ಮೇಶ ಶಕ್ರೋತ್ಕರಾಹ, ಬ್ರಹ್ಮ ಈಶ ಶಕ್ರೋತ್ಕರಾಹ, ಬ್ರಹ್ಮ ಅನೇಕ ಬ್ರಹ್ಮರು, ಪೂರ್ವಕಲ್ಪದ ಅನೇಕ ಬ್ರಹ್ಮರನ್ನು ಇಟ್ಟುಕೊಳ್ಬೇಕು. ಈಶ ಅಂದ್ರೆ ಅನೇಕ ರುದ್ರರು, ಶಕ್ರ ಅಂದ್ರೆ ಅನೇಕ ಇಂದ್ರರು. ಇವರುಗಳ ಉತ್ಕರಾಹ ಸಮೂಹಗಳು, ಯತು ಯಾರ ರೋಷ ಯದ್ರೋಷೋತ್ಕರ ದಕ್ಷ ನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾಹ. ಯತ್ ಯಾವ ನರಸಿಂಹನ ರೋಷ ಕೋಪದಿಂದ ಉತ್ಕರ ಮೇಲೆದ್ದ ಕಿರಣವುಳ್ಳ ದಕ್ಷ ಬ್ರಹ್ಮಾಂಡವನ್ನೇ ಸುಡಲು ಸಮರ್ಥವಾಗಿರತಕ್ಕಂತಹ ನೇತ್ರ ಹಣೆಗಣ್ಣಿನ ಕುಟಿಲ, ನೇತ್ರ ಕುಟಿಲ ಅಂದರೆ ವಕ್ರವಾದ ಪ್ರಾಂತ ಕೊನೆಯಿಂದ ಉತ್ಥಿತ ಎದ್ದು ಬಂದ, ಉತ್ಥಿತ ಎದ್ದು ಬಂದ ಅಗ್ನಿ ಬೆಂಕಿಯ ಸ್ಫುರತ್ ಹೊಳೆಯುವ ಖದ್ಯೋತೋಪಮ ಅಂದರೆ ಗಾತ್ರದಲ್ಲಿ ಮಿಳುಕಿನ ಮಿಳುಕು ಹುಣದಂತೆ ಇರತಕ್ಕಂಥ ಇರತಕ್ಕಂತಹ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತ, ಅದು ಮಿಳುಕು ಹುಳು ಹುಳುವಿನಂತೆ ಇದ್ದರೂ ಕೂಡ ಪ್ರಖರತೆಯಲ್ಲಿ ಸೂರ್ಯನಂತೆ ಇರತಕ್ಕಂತಹ ಆ ವಿಷ್ಣು ಲಿಂಗ ಅಂದರೆ ಕಿಡಿ, ಕಿಡಿಗಳಿಂದ ಭಸಿತಾಹ ಬೂದಿಯಾದರೂ ಯಹ ಯಾರು ಅಷ್ಟಮರಸ, ಯಹ ಅಷ್ಟಮಃ ರಸಃ ಯಾರು ಅಷ್ಟಮ ರಸ ಎನಿಸಿವರು ಎನಿಸಿರುವರೋ ಈಶಿತುಹು ನೈವ ಈಶಿತು ಅಂತುಂಟಲ್ಲ, ಸಮಂತತೋಪಿ ಕಲಯನ್ ನೈವ ಈಶಿತುಹು, ಈಶಿತುಹು ಸೃಷ್ಟ್ಯಾದಿ ಸಕಲ ವಿಷಯದಲ್ಲಿ ವಿಷಯಗಳಲ್ಲಿಯೂ ಸಮರ್ಥನಾಗಿರತಕ್ಕಂತಹ ತೇ ಈಶಿತುಹು ತೇ ನಿನ್ನ ನಿನ್ನ ಅಥವಾ ನಿನಗೆ ಸಮಂ ಸಮಾನವಾದುದನ್ನು ಸಮಂತತಃ ಕಲಯನ್ ಎಲ್ಲೆಡೆಯಲ್ಲಿಯೂ ಹುಡುಕಿದರೂ ನೈವ ಪಶ್ಯಾಮಿ ನಾನು ಸರ್ವಥಾ ಕಾಣಲಾರೆ. ಯಹ ಯಾವ ಅಷ್ಟಮಃ ರಸಃ ಅಷ್ಟಮ ರಸವೆನಿಸಿದೆಯೋ, ಯಾವುದು ಅಷ್ಟಮಃ ರಸಃ ಅಷ್ಟಮರಸವೆನಿಸುತ್ತದೆಯೋ ಅಂತಹ ಉತ್ತಮ ವಸ್ತು, ನಿನಗಿಂತಲೂ ಉತ್ತಮವಾಗಿರತಕ್ಕಂತಹ ವಸ್ತು ಅದು ಏನು ದೂರ ಅದು ಅಪಾಸ್ತಂ ದೂರ ತರತಃ ಅಪಾಸ್ತಂ. ದೂರ ಅಂದ್ರೆ ದೂರ, ದೂರತರ ಅಂದ್ರೆ ಅತ್ಯಂತ ದೂರ, ಅತ್ಯಂತ ದೂರದಲ್ಲಿ ಅಪಾಸ್ತಂ ಇಲ್ಲ ಎನಿಸಿದೆ. ಹೇಗೆ ಏಳನೇ ರಸ ಇಲ್ಲ ಆದ್ದರಿಂದ ಎಂಟನೇ ರಸ ಅದು ಹೇಗೆ ದೂರತೋ ಅಪಾಸ್ತನೋ ಹಾಗೆ ನಿನಗೆ ಸಮಾನವಾಗಿರುವಂಥದ್ದನ್ನ ಎಲ್ಲೆಡೆಯಲ್ಲಿ ಕೂಡ ಸಮಂತತಃ ಕಲೆಯನಪಿ ಎಲ್ಲಿ ಹುಡುಕಿದರೂ ಕೂಡ ನಾನು ಕಂಡಿಲ್ಲ. ಆದ್ದರಿಂದ ನಿನಗಿಂತಲೂ ಉತ್ತಮವಾಗಿರತಕ್ಕಂತಹ ವಸ್ತು ಅದು ದೂರತಃ ಅಪಾಸ್ತವಾಗಿದೆ, ಬಹುದೂರತಃ ಬಹುದೂರದಲ್ಲಿ ಅಪಾಸ್ತವಾಗಿದೆ, ಇಲ್ಲ ಅಂತಾಗಿದೆ. ಏಳನೇ ರಸ ಇಲ್ಲ ಆದ್ರಿಂದ ಎಂಟನೇ ರಸವು ಹೇಗೆ ಇಲ್ಲ ಅಂತಾಗಿದೆಯೋ ಹಾಗೆ ನಿನಗೆ ಸಮಾನಾಗಿರ್ತಕ್ಕಂಥವರನ್ನ ಎಲ್ಲಿ ಹುಡುಕಿದ್ರು ಕೂಡ ನನಗೆ ಸಿಕ್ಕಿಲ್ಲ. ಆದ್ದರಿಂದ ಏ ಸಮಾನನಾದವನೇ ಇಲ್ಲ ಅಂತಾದ್ಮೇಲೆ ಇನ್ನು ಉತ್ತಮನಾಗಿರ್ತಕ್ಕಂಥವನು ಅದು ಎಂಟನೇ ರಸದಂತೆ ಅದು ಅತ್ಯಂತ ದೂರದಲ್ಲಿ ಅಪಾಸ್ತವಾಗಿದೆ, ಇಲ್ಲ ಅಂತಾಗಿದೆ. ಹೇಗೆ ಏಳನೇ ರಸ ಇಲ್ಲ ಎಂಬ ಕಾರಣಕ್ಕೆ ಎಂಟನೇ ರಸ ಇಲ್ಲವೋ ಹಾಗೆ ನಿನಗೆ ಸಮನಾದವರು ಯಾರು ಇಲ್ಲ, ಆದ್ದರಿಂದ ನಿನಗಿಂತ ಉತ್ತಮರಾಗಿರ್ತಕ್ಕಂಥವರು ಯಾರು ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ನಿನಗೆ ಸಮಾನರ ಇಲ್ಲ ಅಂದ್ರೆ ಎಲ್ಲಿ ಹುಡುಕಿದ್ರು ನಿನಗೆ ಸಮಾನರಿಲ್ಲ. ಯಾಕೆ? ಅಂತಹ ಸಾಮರ್ಥ್ಯ ನಿನಗಿದೆ. ಈಶಿತು ಸೃಷ್ಟ್ಯಾದಿ ಸಕಲ ವಿಷಯಗಳಲ್ಲಿಯೂ ಸಮರ್ಥನಾಗಿರತಕ್ಕಂತಹ ನಿನಗೆ ಸಮನಾಗಿರತಕ್ಕಂಥವನು ಯಾರೂ ಇಲ್ಲ. ಯಾಕೆ ಅಂದರೆ ಯಾವ ನಿನ್ನ ಹಣೆಗಣ್ಣಿನ ಕಿಡಿಯಿಂದ ಬ್ರಹ್ಮಾದಿ ದೇವತೆಗಳೆಲ್ಲ ಭಸ್ಮರಾಗಿ ಬಿಡುತ್ತಾರೋ ಅಂತಹ ನಿನ್ನ ಹಣೆಗಣ್ಣಿನ ಕಿಡಿ ಅದು ಮಿಣುಕು ಹೊಡೆದ ಹಾಗೆ ಗಾತ್ರದಲ್ಲಿ ಕಂಡರೂ ಕೂಡ ಪ್ರಖರವಾಗಿರತಕ್ಕಂತಹ ಸೂರ್ಯನಂತೆ ಅದು ಪ್ರ ಅದು ಪ್ರಜ್ವಲಿಸುವಂಥದ್ದು. ಅಂತಹ ಆ ಒಂದು ಕಣ್ಣಿನ ಉರಿಯಿಂದ ಎಲ್ಲರೂ ಆ ಯಾವ ದೇವತೆಗಳು ಬೂದಿಯಾದರೋ ಆ ಕಾರಣದಿಂದಾಗಿ ನಿನಗೆ ಸಮರ್ಥ ನಿನಗಿಂತ ಸಮರ್ಥನಾಗಿರತಕ್ಕಂತಹ ವ್ಯಕ್ತಿ ಎಲ್ಲಿಯೂ ಕೂಡ ಹುಡುಕಿದ್ರು ಸಿಗಲಿಲ್ಲ. ಆದ್ದರಿಂದ ಸಪ್ತಮ ರಸ ಹೇಗೆ ಇಲ್ಲವೋ ಹಾಗೆ ಅಷ್ಟಮ ರಸವೂ ಕೂಡ ಅದು ದೂರತಃ ಅಪಾಸ್ತವಾದಂತೆ ಸಮಾನರಾದವರೇ ಇಲ್ಲ ಅಂತ ಆದ್ಮೇಲೆ ನಿನಗೆ ಉತ್ತಮರಾಗಿರ್ತಕ್ಕಂಥವ್ರು ಯಾರು ಇರ್ಲಿಕ್ಕೆ ಸಾಧ್ಯ? ಯಾರು ಇಲ್ಲ ಎಂಬ ಎಂಬುದು ಈ ಶ್ಲೋಕದ ಅಭಿಪ್ರಾಯ. ಲಕ್ಷ್ಮೀಕಾಂತ, ಲಕ್ಷ್ಮೀರಮಣನಾಗಿರ್ತಕ್ಕಂತಹ ನರಸಿಂಹನೇ, ಬ್ರಹ್ಮೇಶ ಶಕ್ರೋತ್ಕರಾಹ, ಬ್ರಹ್ಮ ಪೂರ್ವಕಲ್ಪದ ಅನೇಕ ಬ್ರಹ್ಮರು, ಈಶಾ ಪೂರ್ವಕಲ್ಪದ ಅನೇಕ ರುದ್ರರು, ಶಕ್ರ ಪೂರ್ವಕಲ್ಪದ ಅನೇಕ ಇಂದ್ರರು, ಇವುಗಳ ಉತ್ಕರಾಹ ಅಂದರೆ ಸಮೂಹಗಳು. ಯದ್ರೋಷೋತ್ಕರ ದಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್. ಯತ್ ರೋಷ, ಯಾವ ನಿನ್ನ ರೋಷ ಕೋಪದಿಂದ ಉತ್ಕರ ಮೇಲೆದ್ದ ದಕ್ಷ ಬ್ರಹ್ಮಾಂಡವನ್ನೇ ಸುಡಲು ಸಮರ್ಥವಾಗಿರತಕ್ಕಂತಹ ದಕ್ಷ ಅಂತಹ ನೇತ್ರ ಕಣ್ಣು, ಕಣ್ಣಿನಿಂದ ಕಣ್ಣಿನಿಂದ ಅಂತಹ ನೇತ್ರ ಹಣೆಗಣ್ಣಿನ ಕುಟಿಲ ವಕ್ರವಾದ ಪ್ರಾಂತ ಅಂದರೆ ಕೊನೆ, ಹ್ಮ್ ಕಣ್ಣು ಕೊನೆ, ಅಂತಹ ಕಣ್ಣು ಕೊನೆಯಿಂದ ಉತ್ಥಿತ ಎದ್ದಂತಹ ಅಗ್ನಿ ಅಂದರೆ ಬೆಂಕಿ, ಅದು ಹೇಗಿರುವಂಥದ್ದು? ಹೊಳೆಯತಕ್ಕಂಥದ್ದು, ಸ್ಫುರತ್ ಹೊಳೆಯತಕ್ಕಂತಹ ಖದ್ಯೋತೋಪಮ ಗಾತ್ರದಲ್ಲಿ ಮಿಳುಕು ಹುಳುವಂತೆ ಇದ್ದರೂ ಕೂಡ ಸೂರ್ಯನಂತೆ ಇರತಕ್ಕಂತಹ ವಿಸ್ಫುಲಿಂಗ, ವಿಸ್ಫುಲಿಂಗ ಅಂದರೆ ಕಿಡಿಗಳು, ವಿಸ್ಫುಲಿಂಗ ಕಿಡಿಗಳಿಂದ ಭಸಿತಾಹ ಬೂದಿಯಾದರು. ಯಹ ಯಾರು ಅಷ್ಟಮರಸಃ ಅಷ್ಟಮರಸ ಅಂತ ಎನಿಸಿದ್ದಾರೋ ಅಂತಹ ಈಶಿತುಹು ಸೃಷ್ಟಿಯಾದಿ ಸಕಲ ವಿಷಯಗಳಲ್ಲಿಯೂ ಸಮರ್ಥನಾಗಿರತಕ್ಕಂತಹ ತೇ ನಿನಗೆ ಸಮಂ ಸಮಾನವಾದದ್ದನ್ನ ಸಮಂತತಃ ಎಲ್ಲೆಡೆಯಲ್ಲಿಯೂ ಕಲಯನ್ ಹುಡುಕಿದರು ನೈವ ಪಶ್ಯಾಮಿ ನಾನು ಕಾಣಲಾರೆ. ಯಹ ಯಾವನು ಅಷ್ಟಮರಸಃ ಅಷ್ಟಮರಸನೆನಿಸುತ್ತದೋ ಯಾ ಯಹ ಯಾವುದು ಅಷ್ಟಮರಸಃ ಅಷ್ಟಮರಸ ಎನಿಸುತ್ತದೆಯೋ ಉತ್ತಮ ವಸ್ತು ನಿನಗಿಂತಲೂ ಉತ್ತಮವಾದ ಆ ವಸ್ತು ದೂರತಃ ದೂರತರತಃ ಅಪಾಸ್ತಂ ಅತ್ಯಂತ ದೂರದಲ್ಲಿ ಅಪಾಸ್ತಂ ಅದು ಇಲ್ಲ ಅಂತ ಆಗಿದೆ ಅಂತ ಈ ಶ್ಲೋಕದ ಈ ಪದ್ಯದ ಒಂದು ಅಭಿಪ್ರಾಯ. ಇದಿಷ್ಟು ಈ ಶ್ಲೋಕದ ಅಭಿಪ್ರಾಯವಾಗಿದೆ. ಇನ್ನು ಮುಂದೆ ವಾಯುಸ್ತುತಿ. ಶ್ರೀಮದ್ವಿಷ್ಣುಂಘ್ರಿನಿಷ್ಠಾತಿಗುಣಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯಾಚಾರ್ಯಪಾದೋಜ್ವಲ ಜಲ ಜಲ ಸತ್ಪಾಂಸವೋಸ್ಮಾನ್ ಪುನಂತು ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀ ಧವಲಿತಕಕುಭಾ ಪ್ರೇಮ ಭಾರಂಬ ಭಾರ. ಇಲ್ಲಿ ಪ್ರತಿಯೊಂದು ಪದ್ಯಗಳಲ್ಲಿಯೂ ಕೂಡ ಒಂದು ಶ್ರೀಹರಿಯ ಪರವಾಗಿರತಕ್ಕಂತಹ ಅರ್ಥ ಇದೆ, ವಿಷ್ಣು ಪರವಾಗಿರತಕ್ಕಂತಹ ಅರ್ಥವೂ ಇದೆ. ಮೊದಲು ವಿಷ್ಣು ಪರವಾಗಿರತಕ್ಕಂತಹ ಅರ್ಥ, ಆಮೇಲೆ ವಾಯುದೇವರ ಪರವಾಗಿರತಕ್ಕಂತಹ ಅರ್ಥ. ಏನು ಈ ಶ್ಲೋಕದಲ್ಲಿ ಹೇಳ್ತಾ ಇರುವಂಥದ್ದು? ಹೇ ಶ್ರೀಹರಿಯೇ, ನಿನ್ನ ಪಾದಧೂಳಿ ಅದು ಅತ್ಯಂತ ಪಾವನವಾಗಿರುವಂಥದ್ದು.
ಅಂತಹ ಪಾಂಸವಃ ಅಸ್ಮಾನ್ ಪುನಂತು. ಪಾಂಸ ಅಂದರೆ ಧೂಳು, ಅಂತಹ ಧೂಳುಗಳು, ಆ ಧೂಳುಗಳು ನಮ್ಮೆಲ್ಲರನ್ನು ಪವಿತ್ರೀಕರಿಸಲಿ ಅಂತ ವಿಷ್ಣು ಪರವಾಗಿಯೂ ಅರ್ಥ ಇದೆ. ಹಾಗೆ ಹೇ ವಾಯುದೇವ, ನೀನು ನಿನ್ನ ಪಾದಧೂಳಿಯನ್ನು ಪಾದಧೂಳಿಯನ್ನು ಧೂಳಿಯು ನಮ್ಮೆಲ್ಲರನ್ನು ಕೂಡ ರಕ್ಷಣೆ ಮಾಡಲಿ ಅಂತ ಈ ವಾಯುಪರವಾಗಿರ್ತಕ್ಕಂತಹ ಅರ್ಥವೂ ಇದೆ. ಆದ್ದರಿಂದಲೇ ಇದು ಹರಿವಾಯುಸ್ತುತಿ. ಹೀಗೆ ಪ್ರತಿ ಪದ್ಯಕ್ಕೂ ಹರಿಪರವಾದ ಅರ್ಥ, ವಾಯುಪರವಾಗಿರ್ತಕ್ಕಂತಹ ಅರ್ಥ, ಎರಡೂ ಅರ್ಥವನ್ನು ನಾವು ಕಾಣ್ಬೋದು. ಆ ರೀತಿಯಲ್ಲಿ ಎರಡು ರೀತಿಯ ಅರ್ಥಗಳನ್ನು ನಾವು ಮುಂದಿನ ಪಾಠಗಳಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.